ಒಳ ಮೀಸಲಾತಿ ಕಲ್ಪಿಸಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಸಚಿವ ಸಂಪುಟ ದರ್ಜೆ ಎಲ್ಲ ಸಚಿವರಿಗೆ ಮಾದಿಗ ಸಮಾಜದ ವತಿಯಿಂದ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇವೆ ಎಂದು ಜಿಲ್ಲಾ ಮಾದಿಗ ಸಮನ್ವಯ ಸಮಿತಿಯ ಮುಖಂಡ ಶ್ಯಾಮ್ ನಾಟಿಕರ್ ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಳೆದ ಹಲವು ವರ್ಷಗಳಿಂದ ಮೀಸಲಾತಿ ಜಾರಿಗಾಗಿ ಹೋರಾಟ ಮಾಡಲಾಗಿತ್ತು. ಈ ಹೋರಾಟಕ್ಕೆ ಇಂದು ಜಯ ಸಿಕ್ಕಂತಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇವರ ಅನುಪಸ್ಥಿತಿಯಲ್ಲಿ ನಾಗಮೋಹನ್ ದಾಸ್ ವರದಿ ಅನುಸಾರವಾಗಿ ನಮ್ಮ ಸಮುದಾಯಕ್ಕೆ ಒಳ ಮೀಸಲಾತಿಯನ್ನು ಇದೇ ಆಗಸ್ಟ್ 19ರಂದು ಘೋಷಣೆ ಮಾಡಿದ್ದಕ್ಕೆ ನಮ್ಮ ಮಾದಿಗ ಸಮಾಜದ ವತಿಯಿಂದ ಸರ್ಕಾರಕ್ಕೆ ಕೃತಜ್ಞತೆ ಸಲ್ಲಿಸುತ್ತೇವೆ ಎಂದರು. ಇನ್ನು ಒಳ ಮೀಸಲಾತಿ ಮಾದಿಗರ ಹೋರಾಟದಿಂದ ಪರಿಶಿಷ್ಟರ 101 ಜಾತಿ 3 ಗುಂಪುಗಳಾಗಿ ವಿಂಗಡಣೆಗೆ ಒಳ ಮೀಸಲಾತಿ ಜಾರಿ ಆಗಿರುತ್ತದೆ. ಕರ್ನಾಟಕದ ಅನೇಕ ಸಮುದಾಯದ ಎಲ್ಲ ಜಾತಿ ವರ್ಗದವರು ಪರೋಕ್ಷವಾಗಿ ಬೆಂಬಲ ನೀಡಿದ್ರು ಮತ್ತು ಅನೇಕ ಸರ್ಕಾರಿ, ಅರೆ ಸರ್ಕಾರಿ ನೌಕರರು, ರಾಜಕೀಯ ಮುಖಂಡರು ಸಹ ಈ ಹೋರಾಟಕ್ಕೆ ಬೆಂಬಲ ನೀಡಿದ ಹಿನ್ನೆಲೆಯಲ್ಲಿ ಇಂದು ಜಯ ಸಿಕ್ಕಂತಾಗಿದೆ ಎಂದರು.
ಹೋರಾಟಗಳಿಂದ ಇವತ್ತೊಂದು ರಾಜ್ಯದ ಮುಖ್ಯಮಂತ್ರಿಗಳು ಒಂದು ನಾಗಮೋಹನ್ ದಾಸ ವರದಿ ಪ್ರಕಾರ ಎಡಗೈ ಸಮುದಾಯಕ್ಕೆ 6 ಮತ್ತು ಬಲಗೈಗೆ 6 ಮತ್ತು ಉಳಿದ 59 ಜಾತಿಗಳಿಗೆ 5 ಅಂತೇಳಿ 17%ಲ್ಲಿ ಎಲ್ಲರಿಗೂ ಸಮ. ಅದಕ್ಕೆ ಇಡೀ ಕರ್ನಾಟಕ ರಾಜ್ಯದ ಮಾದಿಗರ ಒಕ್ಕೂಟ ಸಮನ್ವಯ ಸಮೇತ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗೆ ಕೃತಜ್ಞತೆ ಸಲ್ತಾ ಇದ್ದೀವಿ. ಸುಮಾರು 30 ವರ್ಷಗಳಿಂದ ಅನೇಕ ಹೋರಾಟಗಳ ಅನೇಕ ಮತ್ತು ಈಗಾಗಲೇ ಗುಲ್ಬರ್ಗ ಜಿಲ್ಲೆ ಅನೇಕ ಬತ್ತಲೆ ಮೆರವಣಿಗೆಗಳು, ಬೆಂಗಳೂರು ಚಲೋ, ಹುಬ್ಬಳ್ಳಿ ಚಲೋ, ಅನೇಕ ಹೋರಾಟಕ್ಕೆ ಎಲ್ಲ ಸಮುದಾಯದವರು ಈ ಮಾದಿಗರ ಬಗ್ಗೆ ಅನುಕಂಪ ತೋರಿಸಿ ಎಲ್ಲ ಪ್ರತಿಭಟನೆಗೆ ಸಹಕಾರ ಕೊಟ್ಟಿದ್ದಾರೆ. ಈ ಜಿಲ್ಲೆಯಲ್ಲಿರುವಂಥ 9 ತಾಲೂಕುಗಳಲ್ಲಿ ಎಲ್ಲ ತಮ್ಮ ತಮ್ಮ ವಿತೌಟ್ ಯಾವುದೇ ಜಾತಿ ನೋಡಿ ಅನೇಕ ಸ್ವರ್ಣಿಸುವುದಕ್ಕೆ ನಮಗೆ ಈ ಹೋರಾಟಕ್ಕೆ ಬೆಂಬಲ ತೋರಿಸ್ಯಾರ. ಮೇಲಾಗಿ ಎಲ್ಲ ಪತ್ರಿಕೆಗಳಲ್ಲಿ ಪತ್ರಿಕೆದವರು ಈ ಸಮುದಾಯದ ಬಗ್ಗೆ ಕಳಕಳಿಟ್ಟು ಇವ್ರ ಬಗ್ಗೆ ಅನೇಕ ಪತ್ರಿಕೆಗಳಲ್ಲಿ ಬರೆದು ಇವರಿಗೆ ಅನ್ಯಾಯ ಆಗ್ಯದ, 34 ಇವ್ರ ಹೋರಾಟಗಳಿಗೆ ಅನ್ಯಾಯ ಆಗ್ಯದ, ಇದು ಅನ್ಯಾಯ ನ್ಯಾಯ ಸರಿಪಡಿಸ್ಬೇಕಂತೇಳಿ ಆವಾಗ ಎಸ್.ಎಂ. ಕೃಷ್ಣ ಸರ್ಕಾರನಾಗ ಸದಾಶಿವ ಆಯೋಗ ಕಮಿಷನ್ ಮಾಡಿದ್ರು. ಆಮೇಲೆ ನಾಗಮೋಹನ್ ದಾಸ ಕಮಿಷನಿ, ಆಮೇಲೆ ಯಡಿಯೂರಪ್ಪರ ಸರ್ಕಾರ ಇದ್ರಾಗ ಬಸವರಾಜ ಬೊಮ್ಮಾಯಿ ಸರ್ಕಾರದಾಗ ಎ.ಜಿ. ಮಧುಸ್ವಾಮಿಯವರ ಒಂದು ಅಧ್ಯಕ್ಷತೆಯಲ್ಲಿ ಕಮಿಟಿ ಮಾಡಿ ಎಲ್ಲ ಜಾತಿಗೆ 15 ಅಂತ ರಿಸರ್ವೇಷನ್ ಇದ್ದದ್ದು 17 ಮಾಡಿದ್ರು. 17 ಪ್ರಕಾರ ಎಲ್ಲರಿಗೂ ಒಂದು 6.5, 5.5 ಮತ್ತು ಉಳಿದ 4.5 ಮಾಡಿದ್ರು. ಅದು ಆದಮೇಲೆ ಸರ್ಕಾರ ವ್ಯವಸ್ಥೆ ಬಿದ್ದ ಮೇಲೆ ಮತ್ತು ಕಾಂಗ್ರೆಸ್ ಸರ್ಕಾರ ಬಂದಾಗ 5 ಗ್ಯಾರಂಟಿ ಆದ ನಂತರ 6ನೇ ಗ್ಯಾರಂಟಿ ಒಳ ಮೀಸಲಾತಿ ನನ್ನ ಗ್ಯಾರಂಟಿ ಅಂತ ಹೇಳಿದಂಥ ಹೆಗ್ಗಳಿಕೆ ಆದ ನಂತರ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸರ್ಕಾರ ಅದನ್ನು ನುಡಿದಂತೆ ನಡೆದಾರ. ಆ ನಡೆದ ಪ್ರಕಾರ ಒಂದು ನಾಗಮೋಹನ್ ದಾಸ್ ಇವತ್ತಿನ ಪ್ರಕಾರ ಅನೇಕ ಒಂದು 5 ಗುಂಪು ಮಾಡಿದ್ರು ನಾಗಮೋಹನ್. ಆದರೆ ಅನೇಕ ಒತ್ತಡಗಳ ಅಥವಾ ಏನೋ ಟೆಕ್ನಿಕಲ್ ಪ್ರಾಬ್ಲಮಿಂದ ಎಡಗೈ ಸಮುದಾಯಕ್ಕೆ 6, ಬಲಗೈಗೂ 6 ಮತ್ತು 5ರಂತೆ ಉಳಿದ 59 ಜಾತಿಗೆ ಮಾಡಿ ಒಂದು ಒಳ್ಳೆಯ ಸಂದೇಶ ಈ ರಾಜ್ಯದ ಅನೇಕ ಹೋರಾಟಗಳ ಮಾಡಿದಂಥ ಅನೇಕ ಹೋರಾಟಗಾರರಿಗೆ ಒಂದು ಸಂತೋಷ ಸುದ್ದಿ ಕೊಟ್ಟಿದ್ದಾರೆ. ಅದು ಗುಲ್ಬರ್ಗ ಒಕ್ಕೂಟದಿಂದ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಕ್ಯಾಬಿನೆಟ್ ಎಲ್ಲ ಸದಸ್ಯರಿಗೂ ಇದಾಗ ಅನೇಕ ಇವತ್ತು ಮುನಿಯಪ್ಪ ಸಾಹೇಬರಿದ್ದಾರೆ, ಆರ್.ಬಿ. ತಿಮ್ಮಾಪುರ ಇದ್ದಾರೆ, ಅನೇಕ ಆಂಜನೇಯ ಸಾಹೇಬರಿದ್ದಾರೆ ಮತ್ತು ಬೇರೆ ಬೇರೆ ಎಲ್ಲ ಜಿಲ್ಲೆಯಲ್ಲಿರುವಂಥ ಕ್ಯಾಬಿನೆಟ್ ಎಲ್ಲ ಸದಸ್ಯರಿಗೂ ಗುಲ್ಬರ್ಗ.
Jeeva super speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ತಜ್ಞ ಅನುಭವಿ ವೈದ್ಯರ ತಂಡದಿಂದ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ. ಕಲಬುರಗಿ ಮೂಲದ ವೈದ್ಯರು, ಬೆಂಗಳೂರು, ಹೈದರಾಬಾದ್, ಮುಂಬೈನಲ್ಲಿ ಕಾರ್ಯನಿರ್ವಹಿಸಿದ ತಜ್ಞ ವೈದ್ಯರ ತಂಡದಿಂದ ಇವಾಗ ಕಲಬುರಗಿಯ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ. ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, obstetrics, pediatric, gynecology, cardiology, neurology, dermatologist ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ 24x7 emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ನ್ಯೂ ಜೇವರ್ಗಿ ರಸ್ತೆ, ಸಂತೋಷ್ ಕಾಲೋನಿ, Kalaburagi. Mobile number 9380736005ಗೆ ಸಂಪರ್ಕಿಸಿ.